ಹಾಯ್, ಹಲೋ, ನಮಸ್ಕಾರ. Aashu Vlogs Kannadaಗೆ ನಿಮಗೆ ಸ್ವಾಗತ. ಬೆಳ್ಳುಳ್ಳಿ ಖಾರ ಅಂದರೆ ಎಲ್ಲ ಕಡೆ ಫೇಮಸ್ ಇದೆ. ಆದ್ರೆ ಬಟ್ ಉತ್ತರ ಕರ್ನಾಟಕದಾಗ ಅಂದರೆ ಜಾಸ್ತಿನೇ. ರೊಟ್ಟಿ ಇರಲಿ, ಚಪಾತಿ ಆಗಲಿ, ಅನ್ನದ ಜೊತೆ ಆಗಲಿ, ಮುದ್ದೆ, ಸಾರು ಎಲ್ಲ ಪ್ರತಿಯೊಂದ್ರ ಜೊತೆ ಬೆಳ್ಳುಳ್ಳಿ ಖಾರ ಅಂದರೆ ಬೇಕೇ ಬೇಕು. ಮತ್ತು ಇದನ್ನ ಮಾಡಿದರೆ ಒಂದು 15 ದಿವಸ ಅಥವಾ 20 ದಿವಸ ಎಲ್ಲ ಆರಾಮಾಗಿ ಫ್ರಿಜ್ನಾಗ ಒಂದು ತಿಂಗಳು ಸ್ಟೋರ್ ಮಾಡುವಂಗೆ ಖಾರ ಮಾಡ್ಕೋಬೋದು ನಾವು. ಬೆಳ್ಳುಳ್ಳಿ ಖಾರ ಅಂತೇವಲ್ಲ, ಬಟ್ ಮಾಡ್ಕೋದು ಪದ್ಧತಿ ಭಾಳ ಅದ ರೀ. ಒಬ್ರು ಹುರ್ಕ್ ಮಾಡ್ಕೋತಾರೆ, ಒಬ್ರು ಕುದಿಸ್ಕೊಂಡು ಮಾಡ್ಕೋತಾರೆ, ಆಮೇಲೆ ಒಂದು ಹಸಿ ಮೆಣ್ಸಿನ್ಕಾಯ್ದು ಮಾಡ್ಕೋತಾರೆ, ಒಣ ಮೆಣ್ಸಿನ್ಕಾಯಿ ಮಾಡ್ಕೋತಾರೆ. ಭಾಳ ನಮ್ನಿ ವೆರೈಟಿ ಅದಾವೆ. ನಾವು ಇವತ್ತು ಬ್ಯಾಡಗಿ ಒಣ ಮೆಣ್ಸಿನ್ಕಾಯ್ದ ಖಾರ ಮಾಡ್ಕೋದು ನೋಡ್ಕೊಳು. ಇದು ಖಾರ ಕಲರ್ ಜಾಸ್ತಿ ಬರ್ತದೆ, ತಿನ್ನಕ್ಕೆ ಜಾಸ್ತಿ ಖಾರ ಇರಂಗಿಲ್ಲ. ಸ್ವಲ್ಪ ಜಾಸ್ತಿನ ಖಾರ ಬೇಕಾಗಿತ್ತಂದ್ರೆ ಇದ್ರಾಗ ಒಂದು 4 ಗುಂಟ್ರು ಮೆಣ್ಸಿನ್ಕಾಯಿ ತೊಗೋಬೋದು. ನಾನು ಒಂದು 10 ಅಥವಾ 15 ಕಡೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಅಷ್ಟೇ ತೊಗೊಂತೀನಿ. ಮೊದ್ಲು ಒಂದು ಪಾತ್ರೆಯಾಗ ನೀರು ಕಾಸಕ್ಕೆ ಇಡ್ಬೇಕು. ಆಮೇಲೆ ನೀರದ್ರೊಳಗೆ ಬಿಸಿ ಬಿಸಿ ಕುದಿಯಾಕತ್ತಿದ್ದು ನೀರದ್ರೊಳಗೆ ಒಂದು ಇವೆಲ್ಲ ಮೆಣ್ಸಿನ್ಕಾಯಿ ಅದ್ರೊಳಗೆ ಹಾಕಿ ಒಂದು 5 ನಿಮಿಷ ಮ್ಯಾಲೆ ಮುಚ್ಚಳ ಮುಚ್ಚಿಡ್ಬೇಕು. ಆಮೇಲೆ ಎಲ್ಲ ಗಾರ ಆದ್ಬಕ ನೀರೆಲ್ಲ ತಕ್ಕೊಳ್ಳೋದು. ಆಮೇಲೆ ಮಿಕ್ಸಿ ಬಾಣದಾಗ ಅವು ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಎಲ್ಲ ಇರಲಿಲ್ಲ ಅಂದ್ರೆ ಸಕ್ಕರೆ ಹಾಕೊಂಡ್ರೂ ನಡೀತದೆ. ಆಮೇಲೆ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಅದ್ರೊಳಗೆ. ಆಮೇಲೆ ಇದ್ರೊಳಗೆ ಒಣಗಿದ್ದ ಹುಣಸೆ ಹಣ್ಣು ಹಾಕಬೇಕು. ಹುಣಸೆ ಹಣ್ಣು ಹಾಕಿ ಚಲೋ ತಂಗೆ ಮಿಕ್ಸರ್ನ್ಯಾಗ ಪೇಸ್ಟ್ ಮಾಡ್ಕೊಳ್ಳೋದು. ಹುಣಸೆ ಹಣ್ಣು ಹಾಕಿದ್ರಿಂದ ಭಾಳ ದಿವಸ ಉಳಿತೈತಿ ರೀ, ಲಘುನ ನಾಶ ಆಗಂಗಿಲ್ಲ. ಆಮೇಲೆ ನಾವು ಆರಾಮಾಗಿ ಫ್ರಿಜ್ನ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಇದನ್ನ ತಿಂಗಳ ತನಕ ಸ್ಟೋರ್ ಮಾಡ್ಕೋಬೋದು. ಆಮೇಲೆ ಮಿಕ್ಸಿದಾಗ ನಾವು ಜಾಸ್ತಿ ಪೇಸ್ಟ್ ಮಾಡಿದ್ರು ನಡೀತದೆ, ಇಲ್ಲಾಂದ್ರೆ ಸ್ವಲ್ಪ ಹಿಂಗೆ ಅವಳು ಚವಳು ಮಾಡಿದ್ರು ನಡೀತದೆ. ಕಲ್ಲಾಗ ಕೊಟ್ಟಿದ್ರಂತೂ ಭಾಳ ಅಂದ್ರೆ ಭಾಳ ಚವ್ ಬರ್ತದೆ ರೀ. ಈ ಥರ ಮಿಕ್ಸಿದಾಗ ನಾನು ಸಣ್ಣ ಮಾಡ್ಕೊಂಡಿದ್ದೀನಿ. ನಮ್ಮ ಮನ್ಯಾಗ ಒಂದನ್ನು ತಪ್ಸಂಗಿಲ್ಲ, ಇದನ್ನ ಕಾಯಂ ನಮ್ಮ ಮನ್ಯಾಗ ಮಾಡೇ ಇಟ್ಟಿರ್ತೀವಿ. ಯಾಕಂದ್ರೆ ಪಲ್ಯ ಯಾವಾಗಲೇ ಒಂದು ಸ್ವಲ್ಪ ಕಡಿಮೆ ಬರ್ತದಲ್ಲ, ಖಾರ, ಎಣ್ಣೆ, ತುಪ್ಪ ಅಥವಾ ಖಾರ ಮೊಸರು ಹಚ್ಕೊಂಡು ಆರಾಮಾಗಿ ತಿನ್ಕೋಬೋದು. ಆಮೇಲೆ ಗೆಸ್ಟ್ ಬಂದಾಗೂ ಭಾಳ ಯೂಸ್ ಆಕೈತೆ ರೀ. ಮತ್ತು ಪ್ರತಿ ಸಲ ಬಾಯಿ ಟೇಸ್ಟ್ ಚೇಂಜ್ ಮಾಡಬೇಕಾದ್ರೆ ಖಾರನ ಉಪ್ಪಿನಕಾಯಿನ ಬೇಕು. ಸೊ ಈ ಥರ ಒಮ್ಮೆ ಖಾರ ಮಾಡ್ಕೊಂಡು ನೋಡಿರಿ, ನಿಮ್ಗೆ ಇಷ್ಟ ಆಕೈತೆ ಅಂತ ನನಗೆ ಅನಿಸ್ತೈತಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಚಾನಲ್ಗೆ ಯಾರಾದರೂ ಹೊಸವಾಗಿದ್ರಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಇದೇ ಥರ ಉತ್ತರ ಕರ್ನಾಟಕ ರೆಸಿಪಿ ನಿಮ್ಗೆ ಚಾನಲ್ಗೆ ಸಿಗ್ತದೆ. ರೆಸಿಪಿ ಇಲ್ಲಿ ತನಕ ನೋಡಿದ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ರೆಸಿಪಿದಾಗ.